ನಮಸ್ಕಾರ ಸ್ನೇಹಿತರೆ, ನಾವು ರೀಪಾಟ್ ಮಾಡಿದ ನಂತರ ಉಳಿಯುವ ಮಣ್ಣನ್ನು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಅನೇಕರಿಗೆ ಇರುತ್ತೆ. ಇಂತಹ ಮಣ್ಣನ್ನು ನಾವು ಹೇಗೆ ಪುನಃ ಫಲವತ್ತಾಗಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಈ ರೀಪಾಟ್ ಮಾಡುವ ಉದ್ದೇಶ ಏನು ಅಂತಂದರೆ, ಪಾಟ್ನಲ್ಲಿ ಬೆಳೆದಿರುವಂತಹ ಗಿಡದ ಬೇರುಗಳು ಹೆಚ್ಚು ಉದ್ದವಾಗಿ ಪಾಟ್ನ ಒಳಗಡೆ ಸುತ್ತಿಕೊಂಡಿರ್ತವೆ. ಕೆಲವು ಬೇರುಗಳು ಮಣ್ಣಿನ ಮೇಲ್ಭಾಗದಲ್ಲಿ ಬಂದಿರ್ತವೆ, ಕೆಲವು ಪಾಟ್ನ ಡ್ರೈನೇಜ್ ಹೋಲಿಂದ ಹೊರಗೆ ಬಂದಿರ್ತವೆ. ಹೀಗೆ ಆಗಿರೋದ್ರಿಂದ ಮಣ್ಣಿನಲ್ಲಿ ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳೋದಕ್ಕೆ ಆಗೋದಿಲ್ಲ. ಅಲ್ಲದೆ ಬೇರುಗಳಿಗೆ ಸರಿಯಾಗಿ ಆಕ್ಸಿಜನ್ ಸಿಗೋದಿಲ್ಲ. ಹೀಗಾಗಿ ರೀಪಾಟ್ ಮಾಡುವಂತಹ ಅವಶ್ಯಕತೆ ಇರುತ್ತೆ. ಅಷ್ಟೇ ಅಲ್ಲದೆ ಪಾಟ್ನಲ್ಲಿರುವಂತಹ ಮಣ್ಣು ತುಂಬ ಹಳೆಯದಾಗಿರೋದ್ರಿಂದ ಪೋಷಕಾಂಶಗಳಿಲ್ಲದೆ ಬರಡಾಗಿದ್ದರೆ ನಾವು ಎಷ್ಟೇ ಗೊಬ್ಬರ ಹಾಕಿದರೂ ಕೂಡ ಗಿಡ ಸರಿಯಾಗಿ ಬೆಳೆಯದಿದ್ದರೆ ರೀಪಾಟ್ನ ಅವಶ್ಯಕತೆ ಇರುತ್ತೆ. ಹೀಗೆ ರೀಪಾಟ್ ಮಾಡಿದಾಗ ಉಳಿಯುವಂತಹ ಬರಡು ಮಣ್ಣು ಅಥವಾ ಶುಷ್ಕ ಮಣ್ಣನ್ನು ಪುನಃ ಫಲವತ್ತಾಗಿಸ್ಬೋದು. ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯವನ್ನು ತಿಳಿಸ್ತೀನಿ ಅನ್ನೋ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ನಾವು ಗಿಡಗಳನ್ನು ಚೆನ್ನಾಗಿ ಬೆಳಿಬೇಕು, ಸಮೃದ್ಧವಾಗಿ ಹೂಗಳನ್ನು ತರಕಾರಿಗಳನ್ನು ಬೆಳೆಸ್ಕೊಳ್ಬೇಕು ಅಂದರೆ ರೂಟ್ ಸಿಸ್ಟಮ್ ಅಂದರೆ ಬೇರುಗಳು ಇದರಲ್ಲಿ ಚೆನ್ನಾಗಿ ಬೆಳಿಬೇಕು. ಜೊತೆಯಲ್ಲಿ ನಾವು ಗಿಡವನ್ನು ಬೆಳೆಯುವಂತಹ ಮಣ್ಣು ಸಹ ಫಲವತ್ತಾಗಿರಬೇಕು. ಆದರೆ ನಾವು ಪಾಟ್ನಲ್ಲಿ ಬೆಳೆಯುವಂತಹ ಮಣ್ಣನ್ನು ಅನೇಕ ವರ್ಷಗಳಿಂದ ಉಪಯೋಗಿಸ್ತಾ ಇರ್ತೀವಿ. ಇದರಿಂದಾಗಿ ಮಣ್ಣಿನಲ್ಲಿರುವಂತಹ ಪೋಷಕಾಂಶಗಳೆಲ್ಲ ಪೂರ್ತಿಯಾಗಿ ಕಡಿಮೆಯಾಗಿ ಮಣ್ಣು ಬಂಜರಾಗ್ಬಿಡತ್ತೆ. ಇಂತಹ ಮಣ್ಣಿನಲ್ಲಿ ಗಿಡವನ್ನು ಬೆಳೆಸೋದು, ಹೂ ತರಕಾರಿಗಳನ್ನು ಬೆಳೆಸೋದು ಅಸಾಧ್ಯವಾದ ಕೆಲಸ. ಹೀಗಿರುವಾಗ ಈ ಮಣ್ಣನ್ನೇ ನಾವು ಫಲವತ್ತಾಗುವಂತೆ ಮಾಡಿದರೆ ಸಮೃದ್ಧವಾದ ಗಿಡಗಳನ್ನು ಬೆಳೆಸ್ಕೊಳ್ಳೋದು ಸಾಧ್ಯ. ಹಾಗಾದರೆ ಇದನ್ನು ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕಾಗಿ ನೀವು ಒಂದು ಪರಿಣಾಮಕಾರಿಯಾದ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಬೇಕು. ಹೀಗೆ ತಯಾರು ಮಾಡಿಕೊಂಡ ಲಿಕ್ವಿಡ್ನಿಂದ ಹತ್ತು ಹದಿನೈದು ವರ್ಷಗಳಷ್ಟು ಹಳೆಯದಾದ ಮಣ್ಣನ್ನು ಕೂಡ ಫಲವತ್ತಾಗಿ ಮಾಡಬಹುದು. ಸ್ನೇಹಿತರೆ, ಈ ಎಫೆಕ್ಟಿವ್ ಲಿಕ್ವಿಡನ್ನು ಹೇಗೆ ತಯಾರಿಸೋದು ನೋಡೋಣ ಬನ್ನಿ. ಇದಕ್ಕಾಗಿ ನೀವು ಮೊದಲಿಗೆ ತೆಗೆದುಕೊಳ್ಬೇಕಾಗಿದ್ದು ಒಂದು ಗ್ಲಾಸ್ ಅಕ್ಕಿಯನ್ನು ತೊಳೆದಂಥ ನೀರು. ನಾನಿಲ್ಲಿ ಡೆಮಾನ್ಸ್ಟ್ರೇಷನ್ ಪರ್ಪಸ್ಗಾಗಿ ಸಣ್ಣ ಪ್ರಮಾಣದಲ್ಲಿ ತಯಾರಿಸುವ ಕ್ರಮವನ್ನು ತೋರಿಸ್ತಾ ಇದ್ದೀನಿ. ನೀವು ನಿಮಗೆ ಬೇಕಾದಂಥ ಪ್ರಮಾಣದಲ್ಲಿ ಈ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಬಹುದು. ನೀವು ಪ್ರತಿದಿನ ಅಕ್ಕಿಯನ್ನು ತೊಳೆದಾಗ ಬರುವಂತಹ ನೀರನ್ನು ತೆಗೆದುಕೊಳ್ಳಿ. ಈ ನೀರನ್ನು ಒಂದು ದಿನ ಹಾಗೆ ಫೆರ್ಮೆಂಟ್ ಆಗೋದಕ್ಕೆ ಬಿಡಿ, ಅಥವಾ ಅಕ್ಕಿಯನ್ನು ಒಂದು ದಿನ ನೆನೆಸಿ ಮಾರನೇ ದಿನ ಈ ನೀರನ್ನು ನೀವು ಉಪಯೋಗಿಸಬಹುದು. ಈ ಅಕ್ಕಿ ತೊಳೆದ ನೀರಿನಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್ ಜೊತೆಯಲ್ಲಿ ವಿಟಮಿನ್ ಬಿ ಇರುತ್ತೆ. ಮ್ಯಾಗ್ನೀಷಿಯಂ, ಕ್ಯಾಲ್ಶಿಯಂ, ಐರನ್ ಹಾಗೂ ಸಲ್ಫರ್ ಹೇರಳವಾಗಿರುತ್ತೆ. ಹಾಗಾಗಿ ಗಿಡದ ಬೆಳವಣಿಗೆಯಲ್ಲಿ ಇದು ಪೂರಕವಾಗಿ ಕೆಲಸ ಮಾಡುತ್ತೆ.
ಫೆರ್ಮೆಂಟೇಷನ್ ಆದಾಗ ಉಪಯುಕ್ತ ಮೈಕ್ರೋಬ್ಸ್ಗಳು ಬೆಳೆಯೋದಕ್ಕೆ ಪ್ರಾರಂಭ ಆಗ್ತವೆ. ಇದನ್ನು ಮಣ್ಣಿಗೆ ಸೇರಿಸಿದಾಗ ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ಹೆಚ್ಚಾಗುತ್ತೆ. ಬೇರಿನಲ್ಲಿ ನೀರನ್ನು ಹೀರಿಕೊಳ್ಳುವಂಥ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಈ ಫರ್ಮೆಂಟೇಷನ್ನಿಂದಾಗಿ ಮಣ್ಣಿನಲ್ಲಿ ಮೈಕ್ರೋಬಿಯಲ್ ಆ್ಯಕ್ಷನ್ ಹೆಚ್ಚಾಗುತ್ತೆ. ಸಾಯಿಲ್ ಸ್ಟ್ರಕ್ಚರ್ ಕೂಡ ಚೇಂಜ್ ಆಗುತ್ತೆ. ಮಣ್ಣಿನಲ್ಲಿ ನ್ಯೂಟ್ರಿಯೆಂಟ್ಸ್ ವೃದ್ಧಿಯಾಗುವಂತೆ ಇದು ಮಾಡುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ದಂಗೆ ಒಂದು ಕಪ್ ಈ ಅಕ್ಕಿ ತೊಳೆದ ನೀರನ್ನು ತೆಗೆದುಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಸೇರಿಸಬೇಕಾದಂಥ ವಸ್ತು ಅಂದರೆ ಹಸಿ ಹಾಲು. ಹಸುವಿನ ಹಾಲು ಸಿಕ್ಕರೆ ಬಹಳ ಒಳ್ಳೆಯದು, ಇಲ್ಲಾಂದರೆ ಪ್ಯಾಕೆಟ್ ಹಾಲನ್ನೇ ನೀವು ಉಪಯೋಗಿಸ್ಬೋದು. ನಾಲ್ಕು ಕಪ್ ಹಾಲನ್ನು ನೀವು ಇದಕ್ಕೆ ಸೇರಿಸಬೇಕು. ಅಂದರೆ ಒಂದು ಪ್ರಮಾಣದ ಅಕ್ಕಿ ತೊಳೆದ ನೀರಿಗೆ ನಾಲ್ಕು ಪ್ರಮಾಣದ ಹಸಿ ಹಾಲನ್ನು ನೀವು ಇದಕ್ಕೆ ಸೇರಿಸಬೇಕು. ಹೀಗೆ ಸೇರಿಸಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಲಿನ ಬೆನಿಫಿಟ್ಸ್ಗಳನ್ನು ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ. ಹಾಲಿನಲ್ಲಿರುವಂತಹ ಕ್ಯಾಲ್ಶಿಯಂ ಗಿಡಗಳಲ್ಲಿ ಹೂವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮೊಗ್ಗುಗಳು ಹೂವಾಗೋದಕ್ಕಿಂತ ಮೊದಲೇ ಕೊಳೆತು ಉದುರಿ ಹೋಗುವಂಥ ತೊಂದರೆಯನ್ನು ಇದು ತಡೆಯುತ್ತೆ. ಫೆರ್ಮೆಂಟ್ ಆಗಿರುವಂತಹ ಹಾಲನ್ನು ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನಲ್ಲಿ ಫಂಗಸ್ ಬೆಳವಣಿಗೆಯನ್ನು ಇದು ತಡೆಯುತ್ತೆ. ಈ ಮಣ್ಣಿನಲ್ಲಿ ಗಿಡಕ್ಕೆ ತೊಂದರೆ ಉಂಟು ಮಾಡುವಂತಹ ಕೀಟಗಳ ಬೆಳವಣಿಗೆಯನ್ನು ಸಹ ಇದು ತಡೆಯುತ್ತೆ. ಹಾಲಿನಲ್ಲಿರುವ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್ ಮಣ್ಣಿನ ಆರೋಗ್ಯವನ್ನು ಹೆಚ್ಚುತ್ತೆ. ಫೆರ್ಮೆಂಟ್ ಆದಮೇಲೆ ಹಾಲಿನಲ್ಲಿರುವಂತಹ ಪ್ರೋಟೀನ್ ಅಮೈನೋ ಆಸಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಇದು ಗಿಡಗಳಿಗೆ ಒಳ್ಳೆಯ ಪೋಷಕಾಂಶವಾಗಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ನಾಲ್ಕು ಕಪ್ ಹಾಲನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿದ ನಂತರ ಒಂದು ಕಾಟನ್ ಬಟ್ಟೆಯಿಂದ ಈ ರೀತಿ ಇದನ್ನು ಕಟ್ಬಿಟ್ಟು ಇಡಿ. ಯಾವುದೇ ಕಾರಣಕ್ಕೂ ಇದನ್ನು ಶೇಕ್ ಮಾಡಬಾರ್ದು. ಇದನ್ನು ನಾಲ್ಕರಿಂದ ಐದು ದಿನಗಳವರೆಗೆ ಹಾಗೆ ಇಡಿ. ನಂತರ ಏನು ಮಾಡಬೇಕು ಮತ್ತು ಇದಕ್ಕೆ ಏನನ್ನು ಸೇರಿಸಬೇಕು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ನಾಲ್ಕು ದಿನಗಳ ನಂತರ ಈ ಜಾರನ್ನು ನಾನೀಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಪರಿಪಕ್ವವಾಗಿರುವಂತಹ ದ್ರಾವಣ ಸಿದ್ಧ ಆಗಿದೆ. ಹಾಲು ಫರ್ಮೆಂಟ್ ಆದ ನಂತರ ಅದರ ಕೆನೆಯ ಅಂಶ ಎಲ್ಲ ಈ ರೀತಿ ಮೇಲುಗಡೆ ಬಂದು ಸೇರಿಕೊಂಡಿರುತ್ತೆ. ಇದರ ಕೆಳಭಾಗದಲ್ಲಿ ನಿಮಗೆ ಬೇಕಾಗಿರುವಂತಹ ದ್ರಾವಣ ಇರುತ್ತೆ. ಇದನ್ನು ನೀವು ಈ ರೀತಿ ಫಿಲ್ಟರ್ ಮಾಡಿಕೊಳ್ಬೇಕು. ಈಗ ಈ ದ್ರಾವಣ ಸಿದ್ಧ ಆಗಿದೆ. ಇಷ್ಟೇನಾ ಅಂತಂದರೆ ಖಂಡಿತ ಇಲ್ಲ. ನೀವು ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ಸೇರಿಸಬೇಕು. ಅದು ಏನು ಅಂದರೆ ಬೆಲ್ಲದ ಪುಡಿ. ಆರ್ಗ್ಯಾನಿಕ್ ಬೆಲ್ಲ ಆದರೆ ತುಂಬ ಒಳ್ಳೆಯದು. ಅರ್ಧ ಚಮಚ ಬೆಲ್ಲವನ್ನು ನೀವು ಇದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಸಣ್ಣ ಕಪ್ನಲ್ಲಿ ಹಾಲನ್ನು ತಗೊಂಡಿದ್ದೀನಿ, ಹಂಗಾಗಿ ಒಂದು ಅರ್ಧ ಚಮಚ ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀವು ಒಂದು ವೇಳೆ ದೊಡ್ಡ ಗ್ಲಾಸ್ನಲ್ಲಿ ಹಾಲನ್ನು ಮತ್ತು ಅಕ್ಕಿ ತೊಳೆದ ನೀರನ್ನು ತೆಗೆದುಕೊಂಡ್ರೆ ಒಂದು ಚಮಚ ಪೂರ್ತಿಯಾಗಿ ಬೆಲ್ಲವನ್ನು ಸೇರಿಸಬಹುದು. ಬೆಲ್ಲವನ್ನು ನಾನು ಇಲ್ಲಿ ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂತಂದರೆ, ನಮ್ಮ ದ್ರಾವಣದಲ್ಲಿ ಇರುವಂತಹ ಮೈಕ್ರೋಬ್ಸ್ಗಳಿಗೆ ಇದು ಒಂದು ಒಳ್ಳೆಯ ಆಹಾರ. ಇದರಿಂದ ಮೈಕ್ರೋಬ್ಸ್ಗಳ ಸಂಖ್ಯೆ ಈ ದ್ರಾವಣದಲ್ಲಿ ಹೆಚ್ಚಾಗತ್ತೆ.
ಈ ದ್ರಾವಣವನ್ನು ನೀವು ಒಂದು ಬಾಟಲ್ನಲ್ಲಿ ಹಾಕಿ ಎರಡು ತಿಂಗಳುಗಳವರೆಗೂ ಕೂಡ ಶೇಖರಿಸಿ ಇಟ್ಕೊಳ್ಬೋದು. ಫ್ರಿಡ್ಜ್ನಲ್ಲಿ ಇಟ್ಕೊಳ್ಳೋರು ಐದರಿಂದ ಆರು ತಿಂಗಳವರೆಗೂ ಕೂಡ ಇಟ್ಕೊಳ್ಬಹುದು. ಸ್ನೇಹಿತರೆ, ಈಗ ಈ ದ್ರಾವಣ ಸಿದ್ಧ ಆಗಿದೆ. ಹೀಗೆ ಸಿದ್ಧವಾದ ದ್ರಾವಣವನ್ನು ನಾವು ಉಪಯೋಗಿಸೋದು ಹೇಗೆ ಅಂತಂದರೆ, ಒಂದು ಲೀಟರ್ ನೀರಿಗೆ ಐದರಿಂದ ಹತ್ತು ಎಮ್ ಎಲ್ ದ್ರಾವಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನೀವು ನೇರವಾಗಿ ಮಣ್ಣಿಗೆ ಸೇರಿಸ್ಬೋದು. ಇಲ್ಲಿ ಒಂದು ವಿಷಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹತ್ತರಿಂದ ಹದಿನೈದು ವರ್ಷದಷ್ಟು ಹಳೆಯ ಮಣ್ಣು, ಬಂಜರು ಭೂಮಿಯನ್ನು ಸಹ ಇದು ಸಡಿಲಗೊಳಿಸಿ ಫಲವತ್ತಾಗಿಸುವಂತಹ ಶಕ್ತಿ ಈ ಲಿಕ್ವಿಡ್ಗೆ ಇದೆ. ಇದು ಒಂದು ರೀತಿಯಲ್ಲಿ ಜೀವ ಇರುವಂತಹ ದ್ರವ ಗೊಬ್ಬರ, ಅಂದರೆ liquidfertilizer ಅಂತಲೇ ಕರಿಬೋದು. ಇದರಲ್ಲಿ ಇರುವಂತಹ ಬೆನಿಫಿಷಿಯಲ್ ಬ್ಯಾಕ್ಟೀರಿಯಾದಿಂದಾಗಿ ನಿಮ್ಮ ಮಣ್ಣು ಫಲವತ್ತಾಗತ್ತೆ. ಇದರಲ್ಲಿ ಬೆಳೆಯುವಂತಹ ಯಾವುದೇ ಗಿಡ ಪೋಷಕಾಂಶಗಳನ್ನು ಹೀರಿಕೊಂಡು ಸಮೃದ್ಧವಾಗಿ ಬೆಳೆದು ಗಿಡದ ತುಂಬ ಹೂಗಳನ್ನು, ತರಕಾರಿಗಳನ್ನು ಕೊಡುತ್ತೆ. ಇದನ್ನು ನೀವು ಪದೇ ಪದೇ ಮಣ್ಣಿಗೆ ಸೇರಿಸಬೇಕು ಅಂತ ಏನಿಲ್ಲ. ಎರಡು ತಿಂಗಳಿಗೆ ಒಮ್ಮೆ ಅಥವಾ ಮೂರ್ನಾಲ್ಕು ತಿಂಗಳಿಗೆ ಒಮ್ಮೆ ಅಥವಾ ನಿಮ್ಮ ಮಣ್ಣಿನಲ್ಲಿ ಪೋಷಕಾಂಶ ಯಾವಾಗ ಕಡಿಮೆ ಆಗಿದೆ ಅಂತ ಅನ್ನಿಸಿದಾಗ ನೀವು ಇದನ್ನು ಸೇರಿಸ್ಬೋದು. ಆದರೆ ಕಾನ್ಸಂಟ್ರೇಟೆಡ್ ಫಾರ್ಮ್ನಲ್ಲಿರುವಂತಹ ದ್ರಾವಣವನ್ನು ಯಾವುದೇ ಕಾರಣಕ್ಕೂ ಸೇರಿಸಬೇಡಿ. ಇದರಿಂದ ಗಿಡಗಳಿಗೆ ತುಂಬ ತೊಂದರೆ ಆಗುತ್ತೆ. ಆದ್ದರಿಂದ ಡೈಲ್ಯೂಟ್ ಮಾಡಿಬಿಟ್ಟು ನೀವು ಇದನ್ನು ಸೇರಿಸಬೇಕು. ಸ್ನೇಹಿತರೆ, ಈಗ ಇದನ್ನು ಹೇಗೆ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋದು ನೋಡೋಣ ಬನ್ನಿ. ಈ ದ್ರಾವಣವನ್ನು ನೀವು ಒಂದು ಬಾಟಲ್ನಲ್ಲಿ ಹಾಕಿ ಎರಡು ತಿಂಗಳುಗಳವರೆಗೂ ಕೂಡ ಶೇಖರಿಸಿ ಇಟ್ಕೊಳ್ಬೋದು. ಫ್ರಿಡ್ಜ್ನಲ್ಲಿ ಇಟ್ಕೊಳ್ತೀವಿ ಅಂತಂದರೆ ಐದರಿಂದ ಆರು ತಿಂಗಳುಗಳವರೆಗೂ ಇಟ್ಕೊಳ್ಬಹುದು. ಇದನ್ನು ಉಪಯೋಗಿಸುವಾಗ ನಾನು ಮೊದಲೇ ಹೇಳ್ದಂಗೆ ಒಂದು ಲೀಟರ್ ನೀರಿಗೆ ಐದರಿಂದ ಹತ್ತು ಎಮ್ ಎಲ್ ಈ ದ್ರಾವಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪಯೋಗಿಸಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಎಫೆಕ್ಟಿವ್ ಆದಂತಹ ದ್ರಾವಣವನ್ನು ನಾವು ಹೇಗೆ ತಯಾರು ಮಾಡ್ಕೊಳ್ಬೋದು ಮನೆಯಲ್ಲೇ ಅಂತ ಹೇಳಿ. ಇದೇ ರೀತಿಯ ಬೇರೆ ಬೇರೆ ರೀತಿಯಲ್ಲಿ ನಾವು ಗೊಬ್ಬರವನ್ನು ತಯಾರು ಮಾಡ್ಕೊಳ್ಳೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.